ನನ್ನ ಹೆಸರು ಲಕ್ಕಪ್ಪ ಅಂತೇಳಿ. ನಮ್ಮ ಊರು ಬೈಲಹೊಂಗಲ ತಾಲೂಕು ಹಣಬರಟ್ಟಿ. ನಾವು ಬೆಳಗಾವಲ್ಲಿ ಕೆಲಸ ಮಾಡ್ತಿದ್ದೀವಿ. ಇದು ಸೆಂಟ್ರಲ್ ಗೌರ್ಮೆಂಟಿಂದ ನಮಗೂ ಮಾಹಿತಿ ಬಂದಿದೆ. ನಾಲ್ಕು ಕಾಯ್ದೆಗಳನ್ನು ಜಾರಿಗೆ ಮಾಡಿದ್ದಾರಂತೆ. ಅದು ಈಗ ಎಲ್ಲರಿಗೂ ಗೊತ್ತಾಗ್ತಾ ಇದೆ. ಅದರಿಂದ ನಮಗೂ ಒಳ್ಳೇದಿದೆ. ಹೀಗಾಗಿ ಎಲ್ಲರಿಗೂ ಒಂದು ಒಂದೊಂದು ಕಾರ್ಡ್ ಪ್ರಕಾರವಾಗಿ ಎಲ್ಲರಿಗೂ ಲೇಬರ್ ಕೆಲಸ ಮಾಡೋರಿಗೆ ಕೊಟ್ಟ ಬರ್ತಾ ಇದೆ. ಅದರಿಂದ ನಮ್ಗೆ ಆರೋಗ್ಯಕ್ಕಾಗಲಿ, ಪೇಮೆಂಟ್ ಆಗಲಿ, ಅದು ಎಲ್ಲ ಸಮಾನವಾಗಿ ಬರ್ತಾ ಇದೆ ಅಂತೆ ಬರ್ಬೋದು. ಆದ ಕಾರಣ ಗೌರ್ಮೆಂಟ್ ನಮ್ಗೆ ಎಚ್ಚರಿಸೋದಕ್ಕೆ ಕಾರಣ. ಅದಕ್ಕಾಗಿ ನಮ್ಮ ಹೆಲ್ತ್ ಆಗಲಿ, ಕಾರ್ಮಿಕರಿಗೆ ಏನಾದ್ರು ಪ್ರಾಬ್ಲಮ್ ಆದ್ರೆ ಮತ್ತು ಪೇಮೆಂಟ್ದಲ್ಲಿ ಏರುಪೇರು ಆದ್ರೆ ಎಲ್ಲ ಸಮಾನವಾಗಿ ಪೇಮೆಂಟ್ ಇದಾಗ್ತದೆ. ಇದು ನಮ್ಗೆ ಕಾಯ್ದೆ ಎಲ್ಲ ಬಂದಿದೆ, ಈಗ ಅರಿವಾಗಿದೆ. ಅದರಿಂದ ಸೆಂಟ್ರಲ್ ಗೌರ್ಮೆಂಟ್ಗೆ ಧನ್ಯವಾದ.